ಜೈ ಬಲೋ ಭಾರತ್ ಮಾತಾ ಕಿ ಜೈ! ಬಲೋ ಭಾರತ್ ಮಾತಾ ಕಿ! ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಈ ಶಾಲೆಯ ಮುಖ್ಯ ಪ್ರಾಂಶುಪಾಲರೇ ಹಾಗೂ ಆಡಳಿತ ಮಂಡಳಿಗೆ ವಂದಿಸ್ತಾ ನನ್ನ ಎರಡು ಮಾತನ್ನ ಮಾತಾಡಕ್ಕೆ ಅವಶ್ಯ ಎಲ್ಲರಿಗೂ ಎರಡು ಮಾತಾಡಿ ಮಾತಾಡ್ತೀನಿ. ಈ ಈ ಕಾಲದ ಆಧುನಿಕ ಯುಗದಲ್ಲಿ ಬೈಪಾಸ್ ರಸ್ತೆ ಆಗಿರ್ಬೋದು, ಪಕ್ಕದಲ್ಲಿ ಬೈಪಾಸ್ ಅನ್ನ ಕಟ್ಟಡಕ್ಕೆ ಮರಗಳನ್ನ ಎಷ್ಟು ಕುಂಠಿತವಾಗಿ ಕೆಳಗಡೆ ಕಟ್ ಮಾಡಿ ರಸ್ತೆಗಳನ್ನು ಕಟ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಮುಳಬಾಗಿಲು ನಗರದ ಬೀದಿ ಬೀದಿಗಳಲ್ಲಿ ಇಂಪ್ರೂವ್ಮೆಂಟ್ ಎಷ್ಟು ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಸಿಮೆಂಟ್ ರಸ್ತೆ. ಅದರಿಂದ ಮರಗಳನ್ನ ಎಲ್ಲೋ ಕಟ್ ಮಾಡಿ ಸಿಮೆಂಟ್ ರಸ್ತೆ ಆಗ್ತಾ ಇದೆ. ನಮ್ಗೆ ಉಸಿರಾಟ ಗಾಳಿ ಎಷ್ಟು ಅಮೂಲ್ಯವಾದಂತ, ಕರೋನಾ ಟೈಮಲ್ಲಿ ಕಾಸು ಕೊಟ್ಟು, ಹಣ ಕೊಟ್ಟರು ಕೂಡ ಆಕ್ಸಿಜನ್ ಸಿಕ್ಕಿಲ್ಲ. ದಯವಿಟ್ಟು ಅದರಿಂದ ಎಲ್ಲ ಮಕ್ಕಳಿಗೂ ನಿಮ್ಮ ಮುಂದಿನ ಭವಿಷ್ಯಕ್ಕಾಗಿ ಗಿಡಗಳನ್ನು, ನಮ್ಮ ಕೈಲಾದಷ್ಟು ಗಿಡವನ್ನು ನಿಮ್ಮ ಕಾಲೇಜಿಗೆ ನಾವು ಕೊಟ್ಟಿದ್ದೇವೆ. ದಯವಿಟ್ಟು ಎಲ್ಲ ಆ ಗಿಡವನ್ನು ಮನೆಗಳ ಹತ್ರ ಸಸಿ ಮಾಡಿ ಬೆಳೆಸಿ. ಎಲ್ಲರೂ ಆ ಗಿಡಕ್ಕೆ ಎಷ್ಟು ದಿನ ದಿನ ನೀರು ವ್ಯವಸ್ಥೆ ಹಾಕಿ ನೀಟಾಗಿ ಬೆಳೆಸಿ, ಅದಕ್ಕೊಂದು ಅರ್ಥಪೂರ್ಣವಾಗಿ ಆಕ್ಸಿಜನ್ ಬೆಳೆಸಿ ಅಂತ ವಿದ್ಯಾರ್ಥಿಗಳಲ್ಲಿ ವಿನಂತಿ ಮಾಡ್ಕೊತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.